ಮುಂದೆ ಬ್ರಹ್ಮದೇವರು ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಶ್ರೀಮದಾಚಾರ್ಯರು ಅಲ್ಲಲ್ಲಲ್ಲಿ ಸದೈವ ಸೌಮ್ಯ ಇದಮಗ್ರ ಆಸೀತ್ ಇತ್ಯಾದಿ ಶ್ರುತಿಗಳು ಎಲ್ಲಿಯೇ ಬಂದರೂ ಅದಕ್ಕೆ ಸತ ಶ್ರೀಮನ್ನಾರಾಯಣ ಎಂಬುದಾಗಿ ಅರ್ಥವನ್ನು ಹೇಳ್ತಾರೆ. ಒಂದು ಸತ್ತತ್ವ ಇತ್ತು, ಸೃಷ್ಟಿಯ ಆದಿಯಲ್ಲಿ ಒಂದು ಸತ್ ಇತ್ತು. ಅದು ನಾರಾಯಣನೇ ಆಗಬೇಕು ಅಂತೇನು, ಬೇರೆ ಯಾರಾದರೂ ಆಗಬಹುದಲ್ಲ ಅಂತ. ವಾಸುದೇವೋವಾ ಇದಮೇಕೇವ ಅಗ್ರಾಸೀತ್, ನಾರಾಯಣ ಇದಮೇಕೇವ ಅಗ್ರಾಸೀತ್ ಇತ್ಯಾದಿ ಅನೇಕ ಪ್ರಮಾಣಗಳನ್ನು ಆಚಾರ್ಯರು ಉದಾಹರಣೆ ಮಾಡುತ್ತಾರೆ. ವರಾಹ ಪುರಾಣ ಸ್ಪಷ್ಟವಾಗಿ ಬ್ರಹ್ಮದೇವರ ಮಾತಿನಲ್ಲಿ ನಮಗೆ ತಿಳಿಸ್ತಾ ಇದೆ. ಆಸೀದಗ್ರೇ ಸದೇಕಸ್ತು ಸಚ ನಾರಾಯಣ ಶ್ರುತಃ ಅಪೋಸೃಜತ್ ತಥೋ ವೀರ್ಯಂ ವಿಸೃಷ್ಟಂ ತಾಸು ತೇನ ವೈ. ಸತ ಸರ್ವೋತ್ತಮ ಸ್ವತಂತ್ರ ನಿರ್ದುಷ್ಟನಾದಂತಹ ನಾರಾಯಣನೇ ಸೃಷ್ಟಿಯ ಆದಿಕಾಲದಲ್ಲಿ ನೀನೇ ಇದ್ದದ್ದು ಸ್ವಾಮಿ ಭಗವಂತ. ನೀರಿನ ಸೃಷ್ಟಿಯನ್ನು ಮಾಡಿದಿ, ಅಲ್ಲಿ ಬ್ರಹ್ಮಾಂಡದ ಸೃಷ್ಟಿಯನ್ನು ಮಾಡಿದಿ, ಇಡೀ ಜಗತ್ತಿಗೆ ಮೂಲ ಕಾರಣ ನೀನು, ನೀನೇ ಸರ್ವ ಮೂಲ ಅಂತಾನೆ ಪರಮಾತ್ಮನಿಗೆ ಬ್ರಹ್ಮದೇವರಂತಾರೆ. ಮಯಾ ಸೃಷ್ಟಾಹ ಪ್ರಜಾ ಸರ್ವಾಹ, ನಿನ್ನ ಆಜ್ಞೆಯಂತೆ ನಾನು ಪ್ರಜೆಗಳ ಸೃಷ್ಟಿ ಮಾಡಿದ್ದೇನೇನೋ ನಿಜ, ಆದರೆ ನಾನು ಸ್ವತಂತ್ರ ಕಾರಣನಲ್ಲ. ಸರ್ವ ಮೂಲಂ ತ್ವಮೇವ ಭೋಹೋ, ನೀನೇ ಸರ್ವರಿಗೂ ಮೂಲ ಕಾರಣನಾಗಿದ್ದಿ. ಅನಂತ ಬ್ರಹ್ಮರು ಆಗಿ ಹೋಗಿದ್ದಾರೆ, ಇನ್ನು ಅನಂತ ಬ್ರಹ್ಮರು ಮುಂದೆ ಆಗ್ತಾರೆ, ಅನಂತ ರುದ್ರರಾಗಿದ್ದಾರೆ, ಅನಂತ ರುದ್ರರು ಮುಂದೆ ಬರ್ತಾರೆ. ಅವರೆಲ್ಲರ ಸತ್ತಾ ಪ್ರತೀತಿ ಪ್ರವೃತ್ತಿಗಳಿಗೆ ಕಾರಣನಾದವನು ಭಗವಂತ ಅಂತ. ಈ ಮಾತನ್ನು ಶ್ರೀಮದ್ ಭಾಗವತದಲ್ಲಿಯೂ ನಾವು ಕಾಣುತ್ತೇವೆ. ಸಹಸ್ರಶೋ ಯತ್ರ ವಯಂ ಭಮಾಮಹ ಎಂಬುದಾಗಿ ಶ್ರೀಮದ್ ಭಾಗವತದಲ್ಲಿಯೂ ನವಮಸ್ಕಂಧದಲ್ಲಿ ಅಂಬರೀಷನ ಕಥಾ ಪ್ರಸಂಗದಲ್ಲಿ ನಾವು ಕೇಳ್ತೇವೆ. ಆ ಮಾತನ್ನು ಇಲ್ಲಿ ವರಾಹ ಪುರಾಣದಲ್ಲಿ ಸ್ವಯಂ ಬ್ರಹ್ಮದೇವರು ತಾವು ಹೇಳಿಕೊಳ್ತಾರೆ. ಮಾದೃಶಾಹ ವಿಧಯೋ ಜಾತಾಹ ತ್ವತ್ತಃ ಕತಿ ಕತೀಶ ಭೋಹೋ, ಲೆಕ್ಕ ಇಲ್ಲ ಅದಕ್ಕೆ. ನನ್ನಂತಹ ಬ್ರಹ್ಮರು ಎಷ್ಟು ಜನ ಆಗಿ ಹೋಗಿದ್ದಾರೋ, ನಿನ್ನ ಮುಂದೆ ಉರುಳಾಡಿದ್ದಾರೋ ಹೊರಳಾಡಿದ್ದಾರೋ, ಉರುಳು ಸೇವೆ ಮಾಡಿದ್ದಾರೋ, ನಿನ್ನ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಧನ್ಯತೆಯನ್ನು ಅನುಭವಿಸಿದ್ದಾರೋ, ಲೆಕ್ಕ ಇಲ್ಲಪ್ಪ. ಅದರಲ್ಲಿ ನಾನೇ ಒಬ್ಬ ಬ್ರಹ್ಮ ಅಂತಲ್ಲ, ನಾನೊಬ್ಬ ಬ್ರಹ್ಮ, ನಾನೂ ಒಬ್ಬ ನಿನ್ನ ದಾಸ. ಜೀವೈಹಿ ಸೂಕ್ಷ್ಮ ಪ್ರಕೃತ್ಯಾಚ ವಿಶಿಷ್ಟ ತ್ವಂ ತು ಕಾರಣಂ ತ್ವಮೇವ ಸರ್ವಭೂತಾತ್ಮ ಜಗದಿತ್ಯುಚ್ಯಸೇ ಶ್ರುತೌ. ನೀನು ಎಲ್ಲ ಜೀವರ ಅಂತರ್ಯಾಮಿ, ಅಂತರ್ಯಾಮಿಯಾದದ್ದಕ್ಕೆ ನೀನೇ ಜಗತ್ತು ಅಂತಾರೆ. ನೀನು ಜಗತ್ತಲ್ಲ, ನೀನು ಜಗತ್ತಿನ ಅಂತರ್ಯಾಮಿಯಾದದ್ದರಿಂದ ನಿನ್ನನ್ನು ಜಗತ್ತು ಅಂತಂತಾರೆ. ಯಾಕೆ? ನಾನೇ ಜೀವ, ಯಾಕಾಗಬಾರದು? ತಯೋರನ್ಯ ಕರ್ಮಜನ್ಯಂ ಫಲಮಶ್ನಾತಿ ಸರ್ವದಾ.
ದ್ವಾಸುಪರ್ಣಾ ಸಯುಜಾ ಸಖಾಯ ಸಮಾನಂ ವೃಕ್ಷಂ ಪರಿಸಸ್ವಜಾತೆ ತಯೋರನ್ಯ ಪಿಪ್ಪಲಂ ಸ್ವಾದ್ವತ್ತಿ ಅನಶ್ನನ್ನನ್ಯೋ ಅಭಿಚಾಕಶೀತಿ ಅಂತ ಆ ಕರ್ಮದ ಫಲವನ್ನ ಅಸ್ವಾದುವಾದರೂ ಸ್ವಾದು ಅಂತ ತಿಳಿದು ಭೋಗ ಮಾಡ್ತಾನೆ ಜೀವ. ಭೋಗ ಮಾಡದೆ ಪರಿಪೂರ್ಣನಾಗಿ ನೀನಿದ್ದಿ, ನಿಸ್ಪೃಹನಾಗಿ, ನಿರಪೇಕ್ಷನಾಗಿ, ನಿತ್ಯ ತೃಪ್ತನಾಗಿ, ಜೀವನಿಗೆ ಅನುಗ್ರಾಹಕನಾಗಿ. ನೀನು ಸರ್ವಥಾ ಜೀವನಲ್ಲ, ನೀನು ಜೀವಾಂತರ್ಯಾಮಿ, ಜೀವಪ್ರೇರಕ, ಸಕಲ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣ ಅನ್ನೋದಕ್ಕಾಗಿ ನಿನ್ನನ್ನು ಜಗತ್ತು ಅಂತಾರೆ. ಸರ್ವಂಖಲ್ವಿದಂ ಬ್ರಹ್ಮ ಅಂತಾರೆ. ಇದರರ್ಥ ಸರ್ವವೂ ಬ್ರಹ್ಮನ ಅಧೀನ ಅನ್ನೋದಕ್ಕಾಗಿ ನಿನ್ನನ್ನು ಬ್ರಹ್ಮ ಅಂತ ಕರೀತಾರೆ ಸ್ವಾಮಿ. ಅಸ್ಪೃಷ್ಟ ಗಂಧಸ್ತತ್ರೈವ ದೀಪ್ಯಸೇತ್ವಂ ಯಥಾರವಿಹಿ. ಯಾವುದೇ ವಿಧವಾದಂತಹ ಈ ಪ್ರಾಕೃತವಾದ ಭೋಗದ ವಾಸನೆಯೂ ತಾಗದಂತೆ ನಿತ್ಯ ತೃಪ್ತನಾಗಿ ನಿರ್ಲಿಪ್ತನಾಗಿ ನೀನು ಕಂಗೊಳಿಸ್ತಾ ಇದ್ದೀಯ ಸ್ವಾಮಿ. ನೀನು ಜೀವಾಂತರ್ಯಾಮಿ, ಜೀವೇಶ, ಸರ್ವೇಶ ನೀನು. ನಿಯಂತ ಸರ್ವಜೀವಾನಾಂ ಪ್ರೇರಕಶ್ಚ ಅನುಮೋದಕಃ ಸತ್ಯಂ ಜ್ಞಾನಂ ಅನಂತಂಚ ತ್ವದ್ರೂಪಂ ವೈ ಶ್ರೇಯಃಪತೆ ನರಾನಂದಾತ್ ಶತಗುಣ. ಶ್ರೀಮದಾಚಾರ್ಯರು ಉಪನಿಷತ್ತುಗಳಲ್ಲಿ ಬರುವ ಎಲ್ಲ ಶಬ್ದಗಳನ್ನು ವಿಷ್ಣುವಿನಲ್ಲಿ ಸಮನ್ವಯ ಮಾಡ್ತಾ ಇದ್ರೆ ವಿಷ್ಣು ಭಕ್ತರಾದವರಿಗೂ ಮನಸ್ಸಿನಲ್ಲಿ ಒಂದು ಶಂಕೆ, ಏನು ಎಲ್ಲ ಶಬ್ದಗಳಿಗೂ ವಿಷ್ಣು ವಿಷ್ಣು ಅಂತ ಅರ್ಥ ಹೇಳ್ತಾ ಹೋಗ್ತಾರಲ್ಲ, ವಿಷ್ಣು ನಾರಾಯಣ ಅಂತ ಶಬ್ದಗಳು ಇಲ್ಲಿ ಕಾಣೋದೇ ಇಲ್ಲ. ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ ಅಂತ ಸಾಮಾನ್ಯ ಶಬ್ದ ಇದೆ, ಆ ಬ್ರಹ್ಮ ಯಾರಾದರೂ ಆಗಬಹುದಲ್ಲ. ಶ್ರೀಮದಾಚಾರ್ಯರು ಉಪಕ್ರಮ ಉಪಸಂಹಾರಾದಿಗಳಿಂದ ಆ ಆ ಶ್ರುತಿಗಳಲ್ಲಿರುವಂತಹ ಪೂರ್ವೋತ್ತರ ವಾಕ್ಯಗಳಿಂದ ಲಿಂಗಗಳಿಂದಲೇ ವಿಷ್ಣು ಪರತ್ವವನ್ನು ಸಮರ್ಥನ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಈ ರೀತಿ ಪುರಾಣಗಳಲ್ಲಿ ಪಂಚರಾತ್ರಾದಿ ಆಗಮಗಳಲ್ಲಿಯೂ ಕೂಡ ಆ ಶ್ರುತಿಗಳಿಗೆ ವಿಷ್ಣು ಪರವಾದ ವ್ಯಾಖ್ಯಾನಗಳು ಇವತ್ತಿಗೂ ಉಪಲಬ್ಧವಾಗ್ತಾ ಇವೆ ಅಂತಂದರೆ ಶ್ರೀಮದಾಚಾರ್ಯರು ಮಾಡಿದಂತಹ ವ್ಯಾಖ್ಯಾನ ಎಷ್ಟು ಅಮೋಘವಾದದ್ದು, ಅದ್ಭುತವಾದದ್ದು ಎಂಬುದಾಗಿ ನಾವು ಮನಗಂಡು ಶ್ರದ್ಧೆಯಿಂದ ಸರ್ವಮೂಲ ಗ್ರಂಥಗಳ ಅಧ್ಯಯನವನ್ನು ಮಾಡಬೇಕು ಅನ್ನುವುದನ್ನು ಇಲ್ಲಿ ಮನಗಾಣಬೇಕು. ಆನಂದ ತಾರತಮ್ಯವನ್ನು ಹೇಳ್ತಾರೆ. ನರಾನಂದಾತ್ ಶತಗುಣಾತ್ ದೇವಗಂಧರ್ವ ಸಮ್ಮದಾಹ. ಕ್ರಮವಾಗಿ ಆನಂದದ ತಾರತಮ್ಯವನ್ನು ಹೇಳ್ತಾ ಹೇಳ್ತಾ ಇವರಿಗಿಂತಲೂ ಇವರದು ಇಷ್ಟು ಉತ್ತಮ ಅಂತ ಹೇಳ್ತಾರೆ ಸ್ವಾಮಿ. ಆದರೆ ನಿನ್ನ ಆನಂದವನ್ನ ಯಾವ ಲೆಕ್ಕದಿಂದ ನಾವು ಅಳೆಯೋದಕ್ಕೆ ಸಾಧ್ಯ? ಅಳೆಯೋದಕ್ಕೆ ಆಗೋದಿಲ್ಲ. ಉಳಿದ ದೇವತೆಗಳಿಗೆ ಇವರಿಗಿಂತಲೂ ಇವರಿಗೆ ಇಷ್ಟೆಚ್ಚು ಇಷ್ಟೆಚ್ಚು ಅಂತ ಹೇಳ್ಬೋದು, ನಿನಗೆ ಇಷ್ಟು ಅಂತ ಹೇಳಲಿಕ್ಕಾಗೋದಿಲ್ಲ. ಅನಂತ ಅನಂತ ಪಟ್ಟು ಹೆಚ್ಚು, ಲಕ್ಷ್ಮೀದೇವಿಗಿಂತಲೂ ಅನಂತ ಪಟ್ಟು ಮಿಗಿಲಾದಂತಹ ಆನಂದ ನಿನ್ನದು. ಅದನ್ನು ಪರಿಗಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಉಪಕ್ರಮ್ಯ ಪರಿಚ್ಛೇತ್ತುಂ ತವ ಅನಂತ ಗುಣಾರ್ಣವಂ ಅಜಾನಂತಃ ಪುರಾವೇದಾಹ ತೇ ಚ ನಿತ್ಯಾ ಸಹಸ್ರಧ ತೂಷ್ಣೀಂ ಭಾವಂ ಯಯುಸ್ಸೋಹಂ ತ್ವನ್ನಾಭಿಕಮಲೋದ್ಭವ.
ಅನಂತ ಗುಣಪರಿಪೂರ್ಣನಾಗಿದ್ದಿ ಸ್ವಾಮಿ. ಆ ನಿನ್ನ ಅನಂತ ಗುಣಗಳ ಸಾಗರವನ್ನು ಪರಿಪೂರ್ಣವಾಗಿ ವರ್ಣಿಸಲಿಕ್ಕಾಗದೆ ವೇದಗಳೆಲ್ಲ ಅಶಕ್ತವಾಗ್ತವೆ, ಕುಂಠಿತವಾಗ್ತವೆ. ಹೀಗಿರುವಾಗ ನಿನ್ನ ನಾಭಿಕಮಲದಿಂದ ಜನಿಸಿದ ನಿನ್ನ ಅನುಗ್ರಹವನ್ನು ಬಯಸುವ ನಾನು ಒಬ್ಬ ಸಾಮಾನ್ಯ ವ್ಯಕ್ತಿ ಅಂತಾರೆ ಬ್ರಹ್ಮದೇವರು ದೇವರ ಮುಂದೆ. ಕಥಂ ಸ್ತೌಮಿ ಗುಣಕ್ಷೀರ ಪಯೋಧಿಂ ತ್ವಾಂ ರಮಾಪತೆ, ನಿನ್ನ ಸ್ತೋತ್ರವನ್ನು ನಾನು ಹೇಗೆ ಮಾಡುವುದಕ್ಕೆ ಸಾಧ್ಯ? ಯಥಾಶಕ್ತಿಯಾಗಿ ಬಣ್ಣಿಸಿದ್ದೇನೆ, ನನ್ನ ಕರ್ತವ್ಯವನ್ನು ಮಾಡಿದ್ದೇನೆ. ದಯೆ ತೋರು, ಅನುಗ್ರಹವನ್ನು ಮಾಡು. ಪ್ರಸೀದ ಪರಮೋದಾರ ಪ್ರಸೀದತ್ವಂ ಶ್ರೇಯೋಜ್ವಲ ಪ್ರಸೀದ ಪರಮಾನಂದ ಪ್ರಸೀದ ಸುಮುಖೋಜ್ವಲ. ಅಲ್ಪ ಸ್ವಲ್ಪ ಆನಂದವಾದರೆ ಮನುಷ್ಯ ನಗತಾನೆ, ಕುಣಿತಾನೆ. ಬಹಳೇ ಆನಂದವಾದರೆ ನಾಲ್ಕು ಜನರನ್ನೂ ತನ್ನ ಜೊತೆಗೆ ಸೆಳೆದುಕೊಂಡು ಕುಣಿದಾಡ್ತಾನೆ. ಅನಂತ ಅನಂತ ಆನಂದದ ಉದ್ರೇಕ ಸದಾಕಾಲದಲ್ಲಿ ಭಗವಂತನಿಗೆ ಇದ್ದದ್ದಕ್ಕೆ ತನ್ನ ಜೊತೆಗೆ ನಾಲ್ಕು ಜನರನ್ನು ಸೆಳೆದುಕೊಂಡು ದೇವರು ಕುಣಿಯೋದಿಲ್ಲ, ಅನಂತ ಅನಂತ ಜೀವರಾಶಿಗಳನ್ನು ಸೆಳೆದುಕೊಂಡು ಕುಣಿತಾನೆ. ಅದೇ ಈ ಜಗತ್ತಿನ ಸೃಷ್ಟಿಸ್ಥಿತಿ ಲಯಾದಿಗಳು. ಹೀಗಿದ್ರೆ ಆ ಭಗವಂತನ ಆನಂದ ಏನಿದೆ ಅಂತ ಸ್ವಲ್ಪ ಊಹಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಊಹಿಸಿಕೊಳ್ಳೋದಕ್ಕಾಗೋದಿಲ್ಲ, ಅದು ಅಚಿಂತ್ಯ, ಅದು ಅತರ್ಕ್ಯ. ಇಂತಹ ಅನಂತ ಆನಂದ ಸಾಗರನಾಗಿದ್ದಾನೆ ಪರಮಾತ್ಮ ಎಂಬುದಾಗಿ ಬ್ರಹ್ಮದೇವರು ಪರಮಾತ್ಮನ ವರ್ಣನೆಯನ್ನು ಮಾಡಿದ್ದಾರೆ. ಪರಮಾತ್ಮ ಅಂದ, ಎಲ್ಲ ನೀವು ಮಾಡಿದ ಸ್ತುತಿಯನ್ನು ಕೇಳಿ ನನಗೆ ಸಂತೋಷವಾಗಿದೆ. ಬ್ರಹ್ಮನ್ ಪ್ರೀತೋಸ್ಮಿತೆ ಭಕ್ತಿಯ ಸ್ತುತ್ಯಾಚ ಕಮಲಾಸನ. ಯಾಕೆ ಬಂದದ್ದು, ಯಾಕೆ ಸ್ತೋತ್ರ ಮಾಡ್ತಾ ಇದ್ದೀರಿ, ಏನಾಗಬೇಕಾಗಿತ್ತು ಹೇಳಿ ಅಂತ ಕೇಳಿದಾಗ ಬ್ರಹ್ಮದೇವರಂತಾರೆ, ರಾವಣ ಮೊದಲಾದಂತಹ ರಾಕ್ಷಸರ ಪೀಡೆ ಬಹಳ ಆಗಿದೆ. ಭೂಮಿಯ ಮೇಲಿರುವಂತಹ ಸಜ್ಜನರಿಗೆ, ಋಷಿಗಳಿಗೆ, ಮುನಿಗಳಿಗೆ, ರಾಜರಿಗೆ, ಅಷ್ಟೇಕೆ ಸ್ವರ್ಗದಲ್ಲಿರುವ ದೇವತೆಗಳಿಗೂ ಅವನು ಪೀಡೆಯನ್ನು ಕೊಡ್ತಾನೆ ರಾವಣ. ಅವನ ಉಪಟಳ ಬಹಳ ಇದೆ, ಅವನನ್ನು ಸಂಹಾರ ಮಾಡಬೇಕು, ನೀನೇ ಸಂಹಾರ ಮಾಡಬೇಕು ನಿನ್ನ ಸಂಕಲ್ಪದಂತೆ. ರಾವಣ, ಕುಂಭಕರ್ಣ, ಹಿರಣ್ಯಾಕ್ಷ, ಹಿರಣ್ಯಕಶಿಪುವನ್ನು ನೀನೇ ನರಸಿಂಹನಾಗಿ ವರಾಹನಾಗಿ ಸಂಹಾರ ಮಾಡಿದ್ದಿ. ಈಗ ರಾವಣ ಕುಂಭಕರ್ಣರನ್ನು ಸಂಹಾರ ಮಾಡುವುದಕ್ಕೆ ನೀನೇ ಅವತಾರ ಮಾಡಬೇಕು. ಅದಲ್ಲದೆ ಇನ್ನುಳಿದ ಅನೇಕ ರಾಕ್ಷಸರು, ಅಸುರರು ಸಜ್ಜನರಿಗೆ ಪೀಡೆಯನ್ನು ಕೊಡ್ತಾ ಇದ್ದಾರೆ, ಅವರೆಲ್ಲರ ಸಂಹಾರ ಆಗಬೇಕು. ಅದಕ್ಕೋಸ್ಕರ ನಿನ್ನ ಅವತಾರವಾಗಬೇಕು ಅನ್ನುವುದಕ್ಕೋಸ್ಕರ ನಾವು ಪ್ರಾರ್ಥನೆ ಮಾಡುವುದಕ್ಕೆ ಬಂದಿದ್ದೇವೆ. ನಮಗಿನ್ಯಾರು ಗತಿ ಅಂತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾನೆ ಪರಮಾತ್ಮ, ನಿಮಗಿನ್ಯಾರು ಗತಿ, ನಾನೇ ಗತಿ. ಅಹಮೇವ ಗತಿರ್ಬ್ರಹ್ಮನ್ ಭವತಾಂ ಮಾಸ್ತು ತದ್ಭಯಂ. ನಿಮಗೆ ಗತಿ ನಾನೇ, ಯಾಕೆ ಚಿಂತೆ ಮಾಡ್ತೀರಾ? ಶಾಂತವಾಗಿರಿ, ಅವಶ್ಯವಾಗಿ ನಿಮ್ಮೆಲ್ಲರ ಇಷ್ಟಾರ್ಥಗಳನ್ನು ಪೂರ್ಣ ಮಾಡ್ತೇನೆ. ನಾನೇ ಅವತಾರ ಮಾಡಿ ರಾವಣಾಸುರನ ಸಂಹಾರ ಮಾಡ್ತೇನೆ, ಇನ್ನುಳಿದ ಅಸುರರನ್ನು ಸಂಹಾರ ಮಾಡಿಸ್ತೇನೆ, ಚಿಂತೆ ಮಾಡಬೇಡಿ ಅಂತ ಅಭಯವನ್ನು ಕೊಟ್ಟಿದ್ದಾನೆ.